ನಮ್ಮ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ ಜಾತಿ ಗಣತಿಯ ವರದಿಯನ್ನ ಜಾರಿಗೆ ತರೋಕೆ ಸಿದ್ಧತೆಗಳನ್ನ ನಡೆಸಿರುವಂತಹ ಹೊತ್ತಿನಲ್ಲೇ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿಯನ್ನ ನಡೆಸುವುದಾಗಿ ಘೋಷಣೆಯನ್ನ ಮಾಡಿದೆ. ದೇಶದಲ್ಲಿ ಜಾತಿ ಗಣತಿ ನಡಿಬೇಕು ಅನ್ನೋ ಕೂಗು ದಶಕಗಳಿಂದನೂ ಕೇಳಿ ಬರ್ತಾನೆ ಇತ್ತು. ಜಾತಿ ಗಣತಿಯನ್ನ ನಡೆಸುವಂತೆ ಕೇಂದ್ರ ಸರ್ಕಾರದ ಮೇಲೆ ವಿಪಕ್ಷಗಳು ಕೂಡ ನಿರಂತರವಾಗಿ ಒತ್ತಡವನ್ನ ಹೇರ್ತಾನೆ ಬಂದಿದ್ವು. ಅದರಲ್ಲೂ ವಿಶೇಷವಾಗಿ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಜಾತಿ ಗಣತಿಗೆ ಆಗ್ರಹಿಸಿ ಅಭಿಯಾನವನ್ನೇ ಶುರುವಿಟ್ಕೊಂಡಿದ್ರು. ಕೊನೆಗೆ ವಿಪಕ್ಷಗಳ ನಿರಂತರ ಹೋರಾಟಕ್ಕೆ ಮಣಿದಿರುವಂತಹ ಕೇಂದ್ರ ಸರ್ಕಾರ ಮುಂಬರುವ ಜನಗಣತಿಯ ಜೊತೆಗೆ ದೇಶಾದ್ಯಂತ ಜಾತಿ ಗಣತಿಯನ್ನ ನಡೆಸುವುದಾಗಿ ಘೋಷಿಸಿದೆ. ಜಾತಿ ಗಣತಿಯನ್ನ ನಡೆಸುವುದಾಗಿ ಕೇಂದ್ರ ಸರ್ಕಾರ ಮಾಡಿರುವ ಘೋಷಣೆ ಸ್ವಾಗತಾರ್ಹ ಎನಿಸಿದ್ರು ಸಾರ್ವಜನಿಕ ವಲಯದಲ್ಲಿ ಈ ವಿಚಾರವಾಗಿ ಹಲವು ಪ್ರಶ್ನೆಗಳು ಎದ್ದಿವೆ. ಯಾಕಂದ್ರೆ ಇವತ್ತು ಜಾತಿ ಗಣತಿ ಮಾಡೋಕೆ ಇನ್ನಿಲ್ಲದ ಹುಮ್ಮಸ್ಸನ್ನ ತೋರಿಸ್ತಾ ಇರೋ ಇದೇ ಮೋದಿ ಮತ್ತು ಬಿಜೆಪಿಗರು ಈ ಹಿಂದೆ ಜಾತಿ ಗಣತಿಯ ವಿಚಾರ ಮುನ್ನೆಲೆಗೆ ಬಂದಾಗಲೆಲ್ಲ ಪ್ರತಿ ಹಂತದಲ್ಲೂ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಹಾರದಲ್ಲಿ ಅಧಿಕಾರದಲ್ಲಿದ್ದಂತಹ RJD ಮತ್ತು JDU ಪಕ್ಷಗಳ ಮೈತ್ರಿ ಸರ್ಕಾರ ಜಾತಿ ಗಣತಿಯನ್ನ ನಡೆಸಿದ ಸಂದರ್ಭದಲ್ಲಿ ಅದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದಂತಹ ಪ್ರಧಾನಿ ಮೋದಿ ಜಾತಿ ಗಣತಿಯ ಮೂಲಕ ದೇಶ ಒಡೆಯುವ ಪ್ರಯತ್ನವನ್ನ ಮಾಡಲಾಗ್ತಿದೆ ಎಂದಿದ್ರು. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾಧ್ಯಮ ಸಂದರ್ಶನವೊಂದರಲ್ಲಿ ಜಾತಿ ಗಣತಿಯ ಕುರಿತು ಎದುರಾದಂತಹ ಪ್ರಶ್ನೆಗೆ ಉತ್ತರಿಸ್ತಾ Congress ಪ್ರಸ್ತಾಪಿಸ್ತಾ ಇರುವಂತಹ ಜಾತಿ ಗಣತಿಯ ವಿಚಾರ ಅರ್ಬನ್ ನಕ್ಸಲರ ಚಿಂತನೆ ಎಂದಿದ್ರು.
ये पूरी तरह अर्बन नक्सल उस सोच का सीधा सीधा प्रकटीकरण है।
ಕೇವಲ ಮೋದಿ ಮಾತ್ರವಲ್ಲ, ಉತ್ತರ ಪ್ರದೇಶದ ಸಿಎಂ Yogi adityanath ಚುನಾವಣಾ ಪ್ರಚಾರ ಸೇರಿದಂತೆ ಎಲ್ಲ ಸಾರ್ವಜನಿಕ ವೇದಿಕೆಗಳಲ್ಲೂ ಜಾತಿ ಗಣತಿಯನ್ನು ವಿರೋಧಿಸ್ತಾ ಬಟೆಂಗೆ ತೋ ಕಟೆಂಗೆ ಅನ್ನೋ ಹೊಸ ಘೋಷಣೆಯನ್ನೇ ಚಾಲ್ತಿಗೆ ತಂದರು.
कि हम बटे थे इसलिए कटे थे।
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ RSS ನ ಮುಖಂಡರಲ್ಲೊಬ್ಬರಾದ ಶ್ರೀಧರ್ ಗಡ್ಗೆ ಮಹಾರಾಷ್ಟ್ರದ ವಿದರ್ಭ ಭಾಗದ ಬಿಜೆಪಿ ಶಾಸಕರ ಜೊತೆಗೆ ಸಭೆಯನ್ನ ನಡೆಸಿ ಜಾತಿ ಗಣತಿ ಸಮಾಜಕ್ಕೆ ಮಾರಕ, ಅದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂಬ ಮಾತುಗಳನ್ನಾಡಿದ್ರು. ಮೋದಿ, ಯೋಗಿ ಮಾತ್ರವಲ್ಲ, ನಮ್ಮ ರಾಜ್ಯದ ಬಿಜೆಪಿ ನಾಯಕರು ಕೂಡ ಇತ್ತೀಚಿನವರೆಗೆ ಜಾತಿ ಗಣತಿಯನ್ನ ಎಷ್ಟರ ಮಟ್ಟಿಗೆ ವಿರೋಧಿಸ್ತಾ ಇದ್ರು. ಈಗ ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ಮಾಡೋ ನಿರ್ಧಾರಕ್ಕೆ ಬರುತ್ತಲೇ ಹೇಗೆ ವರಸೆಯನ್ನ ಬದಲಿಸಿ ಜಾತಿ ಗಣತಿಯ ಪರವಾಗಿ ಮಾತನಾಡೋಕೆ ಶುರುವಿಟ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಹೊಸದಾಗಿ ಬಿಡಿಸಿ ಹೇಳುವಂತಹ ಅಗತ್ಯವೇನಿಲ್ಲ ಬಿಡಿ. ಹಾಗೆ ಈ ಜಾತಿ ಗಣತಿಯ ವಿಚಾರವಾಗಿ ನೀವು ಇನ್ನೊಂದಿಷ್ಟು ಅಂಶಗಳನ್ನ ಗಮನಿಸಲೇಬೇಕು. ಇತ್ತ ಮೋದಿ, ಯೋಗಿ ಸೇರಿದಂತೆ ಬಿಜೆಪಿ ನಾಯಕರು ಜಾತಿ ಗಣತಿಯನ್ನ ಸಾರಾಸಗಟಾಗಿ ವಿರೋಧಿಸ್ತಾ ಇದ್ರೆ, ಅತ ಅದೇ ಬಿಜೆಪಿಯ Amit shah ಮತ್ತೆ RSS ಮುಖಂಡರು ಆಗಾಗ ಜಾತಿ ಗಣತಿಯ ಬಗ್ಗೆ ಮಾತನಾಡ್ತಾ ಜಾತಿ ಗಣತಿಗೆ ನಮ್ಮ ವಿರೋಧ ಏನಿಲ್ಲ, ಆದ್ರೆ ಅದು ನಮ್ಮ ಮೂಗಿನ ನೇರಕ್ಕೆ ನಡೆದ್ರೆ ನಮ್ಮ ತಕರಾರು ಇಲ್ಲ ಅನ್ನೋ ರೀತಿನಲ್ಲಿ ಹೇಳಿಕೆಗಳನ್ನ ಶುರುವಿಟ್ಕೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಮೋದಿಯವರು ಜಾತಿ ಗಣತಿ ದೇಶ ಒಡೆಯುವ ಪ್ರಯತ್ನ ಅಂತ ಹೇಳಿಕೆ ಕೊಟ್ಟ ಒಂದೇ ತಿಂಗಳಿಗೆ ಜಾತಿ ಗಣತಿಯನ್ನ ಬಿಜೆಪಿ ಎಂದಿಗೂ ವಿರೋಧಿಸಿಲ್ಲ ಅಂತ Amit shah ತದ್ವಿರುದ್ಧವಾದ ಹೇಳಿಕೆಯನ್ನ ನೀಡಿದರು. ಅದೇ ಸಂದರ್ಭದಲ್ಲಿ ಮಾತನಾಡಿದಂತಹ RSS ನ ಪ್ರಚಾರ ಪ್ರಮುಖ Sunil ambedkar, ಸಮಾಜದಲ್ಲಿ ಒಡಕನ್ನ ಉಂಟು ಮಾಡದೆ ಕೇವಲ ಎಣಿಕೆಯ ಉದ್ದೇಶದಿಂದ ಜಾತಿಗಣತಿ ನಡೆಯುವುದಾದ್ರೆ ಅದಕ್ಕೆ ನಮ್ಮ ಅಭ್ಯಂತರವಿಲ್ಲ ಎಂದಿದ್ರು. ಹೀಗೆ ಬಿಜೆಪಿ RSS ನ ಪ್ರಮುಖರು ಕಳೆದ ಒಂದು ಒಂದೂವರೆ ವರ್ಷದಿಂದ ಜಾತಿ ಗಣತಿಯ ಪರ ಮತ್ತು ವಿರೋಧವಾಗಿ ಮಾತನಾಡ್ತಾ ಬಂದಿರುವ ಟೈಮ್ ಲೈನ್ ಅನ್ನ ನೋಡಿದ್ರೆ, ಅದರಲ್ಲೂ ಮೋದಿಯವರು ನಾಗಪುರದ RSS ಶಾಖೆಗೆ ಭೇಟಿ ನೀಡಿ ಬಂದ ಮೇಲೆ ಆಗಿರುವಂತಹ ಈ ಘೋಷಣೆ ದಿಢೀರಂತ ಆಗಿದ್ದಲ್ಲ, ಇದೊಂದು ಪಕ್ಕಾ ಪ್ಲಾನ್ಡ್ ಮೂವ್ ಅನ್ನೋದು ಸ್ಪಷ್ಟವಾಗುತ್ತೆ. ಹಾಗಿದ್ರೆ ಜಾತಿ ಗಣತಿಯನ್ನ ವಿರೋಧಿಸ್ತಾ ಇದ್ದಂತಹ ಬಿಜೆಪಿ RSS ನಾಯಕರು ಈಗ ಯೂಟರ್ನ್ ಹೊಡೆದು ಅದರ ಪರವಾಗಿ ಮಾತನಾಡ್ತಾ ಇರೋದು ಯಾಕೆ, ಈಗ ಜಾತಿ ಗಣತಿಗೆ ಸಜ್ಜಾಗಿರೋದಕ್ಕೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Congress ತನ್ನ ಪ್ರಣಾಳಿಕೆಯಲ್ಲೂ ದೇಶವ್ಯಾಪಿ ಜಾತಿ ಗಣತಿಯ ಅಂಶವನ್ನು ಪ್ರಸ್ತಾಪಿಸಿತ್ತು. ತೆಲಂಗಾಣ ಮತ್ತು ಕರ್ನಾಟಕದಲ್ಲಿನ Congress ಸರ್ಕಾರಗಳು ಜಾತಿ ಗಣತಿ ಜಾರಿಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಒಟ್ನಲ್ಲಿ ಜಾತಿ ಗಣತಿಯ ವಿಚಾರ ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಚರ್ಚೆಯ ಕೇಂದ್ರ ಬಿಂದುವಾಗಿ ಮಾರ್ಪಟ್ಟಿದೆ. Congress ಸೇರಿದಂತೆ ವಿಪಕ್ಷಗಳು ಜಾತಿ ಗಣತಿಗೆ ಪಟ್ಟು ಹಿಡಿದಿರೋದನ್ನ ನೋಡಿದ್ರೆ ಈಗಾಗಲೇ ದೇಶದ ರಾಜಕಾರಣದಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂತಹ ಜಾತಿ ಗಣತಿಯ ವಿಚಾರ ಮುಂದಿನ ದಿನಗಳಲ್ಲಿ, ಅದರಲ್ಲೂ ಬಿಹಾರ, ಉತ್ತರ ಪ್ರದೇಶ ರಾಜ್ಯಗಳ ಚುನಾವಣೆಯ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯದ ಪರವಾಗಿರುವಂತಹ ವಿಪಕ್ಷಗಳಿಗೆ ಪ್ರಮುಖ ಅಸ್ತ್ರವಾಗಿ ಮಾರ್ಪಾಡಾಗುತ್ತದೆ ಎಂಬುದು RSS ಮತ್ತು ಬಿಜೆಪಿ ನಾಯಕರಿಗೆ ಮನದಟ್ಟಾಗಿದೆ. ಜಾತಿ ಗಣತಿ ವಿವಾದ ಹೀಗೆ ವಿಪಕ್ಷಗಳ ಹಿಡಿತದಲ್ಲಿದ್ದಷ್ಟು ದಿನ OBC ಮತಗಳು ತಮ್ಮ ಕೈಜಾರಿ ವಿಪಕ್ಷಗಳ ಪಾಲಾಗಲಿವೆ ಅನ್ನೋದು ಬಿಜೆಪಿ ನಾಯಕರಿಗೆ ಮನದಟ್ಟಾಗಿದೆ. ಇಷ್ಟು ದಿನ ತನ್ನನ್ನು ತಾನು ಬ್ರಾಹ್ಮಣ್ ಬನಿಯಾ ಪಾರ್ಟಿ ಅಂತಲೇ ಬಿಂಬಿಸಿಕೊಂಡಿದ್ದಂತಹ ಮತ್ತು ಅದೇ ರೀತಿ ಮೇಲ್ಜಾತಿಗಳ ಓಲೈಕೆ ರಾಜಕಾರಣ ಮಾಡ್ತಾ ಬಂದಿದ್ದಂತಹ ಬಿಜೆಪಿ ಈಗ ತನ್ನ ರಾಜಕಾರಣದ ವರಸೆಯನ್ನ ಬದಲಿಸಿದೆ. ಅದಕ್ಕೆ ಕಾರಣವಾಗಿದ್ದು ಹರಿಯಾಣ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಸಿಕ್ಕ ನಿರೀಕ್ಷಿತ ಗೆಲುವು. ಈ ಎರಡೂ ರಾಜ್ಯಗಳಲ್ಲಿ ಬಿಜೆಪಿ OBC ಸಮುದಾಯಗಳನ್ನ ಫೋಕಸ್ ಮಾಡಿ ಚುನಾವಣೆಯನ್ನ ನಡೆಸಿತ್ತು. ಬಿಜೆಪಿಗರ ತಂತ್ರಗಾರಿಕೆಗೆ ತಕ್ಕ ಹಾಗೆ OBC ಸಮುದಾಯಗಳ ಬೆಂಬಲದಿಂದಲೇ ಪಕ್ಷ ಅಧಿಕಾರದ ಗದ್ದುಗೆಯನ್ನ ಕೂಡ ಹಿಡಿತು. ಎಲೆಕ್ಷನ್ನಲ್ಲಿ OBC ಫಾರ್ಮುಲಾ ವರ್ಕೌಟ್ ಆದ ಬೆನ್ನಲ್ಲೇ ಇಷ್ಟು ದಿನ ಜಾತಿ ಗಣತಿಯನ್ನ ವಿರೋಧಿಸ್ತಾ ಇದ್ದಂತಹ ಬಿಜೆಪಿ ನಾಯಕರು ಮತ್ತೆ RSS ಮುಖಂಡರು ಕ್ರಮೇಣವಾಗಿ ಅದೇ ಜಾತಿ ಗಣತಿಯ ಪರವಾಗಿ ಮಾತನಾಡೋಕೆ ಶುರು ಇಟ್ಕೊಂಡ್ರು. ಈ ಫಾರ್ಮುಲಾವನ್ನ ದೇಶವ್ಯಾಪಿಯಾಗಿ ಅನ್ವಯಿಸಬೇಕು ಅಂತಾದ್ರೆ ಜಾತಿ ಗಣತಿಯ ಮೂಲಕ OBC ಮತಗಳನ್ನ ಸೆಳೆಯಬೇಕು ಎಂಬುದನ್ನು ಅರಿತು ಆ ಯೋಜನೆಯ ಭಾಗವಾಗಿಯೇ ಜನಗಣತಿ ಜೊತೆ ಜಾತಿ ಗಣತಿಯನ್ನು ನಡೆಸ್ತೀವಿ ಅಂತ ದಿಢೀರ್ ಅನ್ಸೋ ರೀತಿಯಲ್ಲಿ ಘೋಷಣೆಯನ್ನ ಮಾಡಲಾಗಿದೆ. ಇಲ್ಲಿ ಇನ್ನೊಂದು ಅಂಶ ಕೂಡ ಇದೆ. ಒಂದು ವೇಳೆ ಬಿಜೆಪಿ ಜಾತಿ ಗಣತಿಗೆ ಮುಂದಾಗದೆ ನಾಳೆ ದಿನ ಅದೇ ವಿಚಾರವನ್ನ ಇಟ್ಕೊಂಡು ವಿಪಕ್ಷಗಳು ಅಧಿಕಾರಕ್ಕೆ ಬಂದು ಅವರು ಜಾತಿ ಗಣತಿಯನ್ನ ಜಾರಿಗೆ ತಂದ್ರೆ ಆಗ ಆ ಜಾತಿ ಗಣತಿಯ ವರದಿಯ ಅನುಷ್ಠಾನ ತಾವು ಅಂದ್ಕೊಂಡ ರೀತಿಯಲ್ಲಿ ನಡೆಯಲ್ಲ. ತಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗಲೇ ತಮಗೆ ಅನುಕೂಲವಾಗುವ ರೀತಿಯಲ್ಲಿ ಜಾತಿ ಗಣತಿಯನ್ನು ನಡೆಸಿ ತಮಗೆ ಬೇಕಾದ ರೀತಿಯಲ್ಲಿ ಜಾರಿಗೆ ತರಬಹುದು ಎಂಬ ಲೆಕ್ಕಾಚಾರವು ಇದರ ಹಿಂದಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಅಷ್ಟೇ ಅಲ್ಲ, ಈ ಜಾತಿ ಗಣತಿಯ ವರದಿ ಬಿಜೆಪಿ ಸರ್ಕಾರ ಕೈ ಹಾಕಿರುವಂತಹ ಕ್ಷೇತ್ರಗಳ ಮರುವಿಂಗಡಣೆ ವಿಚಾರದಲ್ಲೂ ಪ್ರಮುಖ ಪಾತ್ರವನ್ನು ವಹಿಸಲಿದೆ ಎನ್ನಲಾಗ್ತಿದೆ.
ಅಂದಹಾಗೆ ಕೇಂದ್ರ ಸರ್ಕಾರ ಟೈಮಿಂಗ್ ನೋಡಿಕೊಂಡೆ ಜಾತಿ ಗಣತಿ ನಡೆಸುವಂತಹ ಘೋಷಣೆಯನ್ನ ಮಾಡಿದೆ. ಸದ್ಯದಲ್ಲೇ ಬಿಹಾರದ ವಿಧಾನಸಭೆಗೆ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯ ಸಂದರ್ಭದಲ್ಲಿ Congress ಸೇರಿದಂತೆ ವಿಪಕ್ಷಗಳು ಬಿಜೆಪಿಯ ವಿರುದ್ಧ ಜಾತಿ ಗಣತಿಯ ವಿಚಾರವನ್ನ ಪ್ರಮುಖ ಅಸ್ತ್ರವಾಗಿ ಕೈಗೆತ್ತಿಕೊಳ್ಳುವ ಉತ್ಸಾಹದಲ್ಲಿದ್ವು. ಆ ಮೂಲಕ ಮುಂಬರುವ ಉತ್ತರ ಪ್ರದೇಶದ ಚುನಾವಣೆ ಹಾಗೂ ಆ ನಂತರ ಎದುರಾಗುವ ಲೋಕಸಭಾ ಚುನಾವಣೆಯಲ್ಲಿ ಜಾತಿ ಗಣತಿಯ ವಿಚಾರವನ್ನೇ ಕೇಂದ್ರ ಬಿಂದುವಾಗಿಸಿಕೊಂಡು ಬಿಜೆಪಿ ವಿರುದ್ಧ ಜನಾಭಿಪ್ರಾಯವನ್ನು ರೂಪಿಸುವ ನಿಟ್ಟಿನಲ್ಲಿ ಕಾರ್ಯಯೋಜನೆಗಳು ರೂಪುಗೊಳ್ಳುತ್ತಿದ್ವು. ಆದರೆ ಪೆಹಲ್ಗಾಮ್ ದಾಳಿ ಮತ್ತು ಪಾಕಿಸ್ತಾನದ ಮೇಲೆ ಪ್ರತಿಕಾರದ ಚರ್ಚೆ ಚಾಲ್ತಿಯಲ್ಲಿರುವಂತಹ ಈ ಹೊತ್ತಿನಲ್ಲಿ ದೇಶವಾಸಿಗಳೆಲ್ಲರ ಕಣ್ಣು ಕಿವಿಗಳು ಕೇಂದ್ರ ಸರ್ಕಾರದ ಸದ್ಯದ ನೀತಿ ನಿರೂಪಣೆಗಳ ಮೇಲೆ ಕೇಂದ್ರೀಕೃತವಾಗಿವೆ. ಈ ಸಂದರ್ಭದಲ್ಲಿ ಜಾತಿ ಗಣತಿ ನಡೆಸುವ ನಿರ್ಧಾರವನ್ನ ಪ್ರಕಟಿಸುವ ಮೂಲಕ ಇಡೀ ದೇಶದ ಗಮನವನ್ನ ತನ್ನತ್ತ ಸೆಳೆಯಬಹುದು ಮತ್ತು ಇಷ್ಟು ದಿನಗಳ ಕಾಲ ವಿಪಕ್ಷಗಳು ಜಾತಿ ಗಣತಿಯ ಕುರಿತು ನಡೆಸಿದ ಹೋರಾಟವನ್ನ ಒಂದೇ ಏಟಿಗೆ ಸೈಡ್ ಲೈನ್ ಮಾಡಿ ಜಾತಿ ಗಣತಿಯ ಕುರಿತ ಎಲ್ಲಾ ಕ್ರೆಡಿಟ್ ಅನ್ನ ತನ್ನದಾಗಿಸಿಕೊಳ್ಳೋಕೆ ಬಿಜೆಪಿ ಮುಂದಾಗಿದೆ. ಬಿಜೆಪಿಯ ಈ ನಡೆಯನ್ನ ಇಷ್ಟು ದಿನ ಆ ಪಕ್ಷದ ಬೆಂಬಲಕ್ಕೆ ನಿಂತಿದ್ದ ಮತ್ತು ಜಾತಿ ಗಣತಿಗೆ ಎಂದಿಗೂ ಸಹಮತ ತೋರದ ಮೇಲ್ಜಾತಿಗಳು ವಿರೋಧಿಸೋದಿಲ್ವೇ ಅಂತ ಕೇಳಿದ್ರೆ, ನೆರೆಯ ಪಾಕಿಸ್ತಾನದ ಜೊತೆ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಈ ವೇಳೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಬೊಟ್ಟು ಮಾಡಿ ಯಾವ ಸಮುದಾಯಗಳು ಬೀದಿಗಿಳಿಯುವ ಹಂತಕ್ಕೆ ಹೋಗಲ್ಲ ಅನ್ನೋದನ್ನ ಅರಿತುಕೊಂಡೆ ಈ ನಿರ್ಧಾರ ಪ್ರಕಟಗೊಂಡಿದೆ ಅನ್ನೋದು ಮೇಲ್ನೋಟಕ್ಕೆ ಅರ್ಥವಾಗುತ್ತೆ. ಇಷ್ಟೆಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಜಾತಿ ಗಣತಿಯನ್ನ ಮಾಡೋಕೆ ಮುಂದಾಗಿರುವಂತಹ ಕೇಂದ್ರ ಸರ್ಕಾರ ಅದನ್ನಾದರೂ ನೆಟ್ಟಗೆ ಮಾಡುತ್ತಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಜನಗಣತಿಗೆ ಅಂತ ಈ ಬಾರಿಯ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮೀಸಲಿಟ್ಟಿರುವುದು ಕೇವಲ ಐದುನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಮಾತ್ರ. ಇಷ್ಟು ಸಣ್ಣ ಮೊತ್ತದಲ್ಲಿ ಇಡೀ ದೇಶಾದ್ಯಂತ ಜನಗಣತಿ ಮತ್ತು ಜಾತಿ ಗಣತಿಯನ್ನ ನಡೆಸೋಕೆ ಸಾಧ್ಯವೇ ಅನ್ನೋದು ವಿಪಕ್ಷಗಳ ಪ್ರಶ್ನೆ. ಹತ್ತು ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ನಡೆದ ಜಾತಿ ಗಣತಿ ಸಮೀಕ್ಷೆ ಮತ್ತೆ ಆ ಸಮೀಕ್ಷೆಯ ವರದಿಯನ್ನು ಆಧರಿಸಿ ನಡೆದ ಅಧ್ಯಯನ ಹಾಗೂ ಅದರ ಅಂತಿಮ ವರದಿ ಸಿದ್ಧಪಡಿಸೋಕೆ ಖರ್ಚಾಗಿದ್ದು ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳು. ತೆಲಂಗಾಣದ ಜಾತಿ ಗಣತಿ ವರದಿಗೆ ಖರ್ಚಾಗಿದ್ದು ನೂರ ಅರವತ್ತು ಕೋಟಿ ರೂಪಾಯಿಗಳು. ಇತ್ತೀಚೆಗೆ ಬಿಹಾರದಲ್ಲಿ ನಡೆದ ಜಾತಿ ಗಣತಿಗೆ ಖರ್ಚಾಗಿದ್ದು ಐದುನೂರು ಕೋಟಿ ರೂಪಾಯಿಗಳು. ಒಂದು ರಾಜ್ಯದಲ್ಲಿ ಜಾತಿ ಗಣತಿ ನಡೆಸೋಕೆ ನೂರ ಐವತ್ತರಿಂದ ಐದುನೂರು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ ಅಂದ್ರೆ ಕೇಂದ್ರ ಸರ್ಕಾರ ಕೇವಲ ಐದುನೂರ ಎಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ದೇಶಾದ್ಯಂತ ಜಾತಿ ಗಣತಿ ಮತ್ತೆ ಜನಗಣತಿಯನ್ನ ಕೂಡ ಮಾಡಿ ಮುಗಿಸೋಕೆ ಸಾಧ್ಯವೇ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಕೊಳ್ಳುತ್ತೆ. ಹಾಗೆ ಜಾತಿ ಗಣತಿಗೆ ಕೈ ಹಾಕದ ಮೇಲೆ ಮೀಸಲಾತಿಯ ವಿಚಾರ ಕೂಡ ಮುನ್ನೆಲೆಗೆ ಬರುತ್ತಲ್ವ. ಮೀಸಲಾತಿಯನ್ನ ಹೆಚ್ಚಿಸಬೇಕು ಅನ್ನೋ ವಿಚಾರ ಕೂಡ ಚರ್ಚೆಯಲ್ಲಿದೆ. ಆ ವಿಚಾರದಲ್ಲಿ ತನ್ನ ನಿಲುವೇನು ಅನ್ನೋದನ್ನ ಕೂಡ ಬಿಜೆಪಿ ಸ್ಪಷ್ಟಪಡಿಸಬೇಕಾಗುತ್ತೆ. ಜಾತಿ ಗಣತಿಯನ್ನ ನಡೆಸ್ತೇವೆ ಅಂತ ಘೋಷಣೆ ಮಾಡಿಬಿಟ್ರೆ ಸಾಲದು, ಅದಕ್ಕೆ ಬೇಕಾಗುವ ಅನುದಾನ ಮತ್ತೆ ನಿರ್ದಿಷ್ಟ ಕಾಲಮಿತಿ ಸೇರಿದಂತೆ ಸಂಪೂರ್ಣ ಕಾರ್ಯಯೋಜನೆಯನ್ನ ಸಿದ್ಧಪಡಿಸಬೇಕು. ಇಡೀ ಪ್ರಕ್ರಿಯೆ ಪಾರದರ್ಶಕವಾಗಿರುವಂತೆ ನೋಡ್ಕೊಳ್ಬೇಕು. ಆದ್ರೆ ಜಾತಿ ಗಣತಿ ವಿಚಾರದಲ್ಲಿ ಮೊದಲಿನಿಂದಲೂ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ವರಸೆಯನ್ನು ಬದಲಿಸ್ತಾ ಇರುವಂತಹ ಬಿಜೆಪಿಗರು ಇದನ್ನೆಲ್ಲ ಪರಿಗಣಿಸಿ ಜಾತಿ ಗಣತಿಗೆ ಮುಂದಾಗ್ತಾರಾ, ನಿಷ್ಪಕ್ಷಪಾತವಾಗಿ ಜಾತಿ ಗಣತಿ ನಡೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.